ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೇಳುತ್ತಿರುವುದು ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಹದಿಮೂರು. ಒಂದು ಬಲಿಷ್ಠವಾದ ಕೈ ಮುಷ್ಟಿ ಹಿಡಿದು ಅಶ್ವಿಕ್ ಮುಖಕ್ಕೆ ಜೋರಾಗಿ ಗುದ್ದಿತು. ಅಶ್ವಿಕ್ ಅಮ್ಮ ಎಂದು ನೆಲಕ್ಕೆ ಬಿದ್ದರೆ ಚಿನ್ನು ಹೊಡೆದ ಕೈ ಕಡೆ ತಿರುಗಿ ನೋಡಿದರೆ ನಿಂತಲ್ಲಿ ಶಿಲೆಯಾದಳು. ಕೋಪದ ಜ್ವಾಲಾಮುಖಿಯ ಹಾಗೆ ನಿಂತಿದ್ದ ಕಿರಣ್, ಯಾರೋ ನೀನು, ನನ್ನನ್ನು ಯಾಕೆ ಹೊಡೆದೆ ಎಂದು ಮಲಗಿದ್ದಲ್ಲಿಂದಲೇ ಕೇಳಿದ ಅಶ್ವಿಕ್. ಹಲ್ಲು ಕಚ್ಚುತ್ತಾ ಕೆಳಗೆ ಬಿದ್ದವನ ಕೊರಳಪಟ್ಟಿ ಹಿಡಿದು ಮೇಲೇಳಿಸಿ, ಎಷ್ಟು ಧೈರ್ಯ ಇದ್ದರೆ ಅವಳ ಕೈ ಮುಟ್ಟುತ್ತೀಯ ಎಂದು ಕಪಾಳಕ್ಕೆ ಮತ್ತೆರಡು ಬಾರಿಸಿದ. ಇವನು ಹೊಡೆಯುವುದು ನೋಡಿ ಕಿರಣ್ ಬಿಡಿ, ಕಿರಣ್ ಬಿಡಿ ಎಂದು ಎಷ್ಟು ತಡೆದರೂ ಹೊಡೆಯುವುದನ್ನು ನಿಲ್ಲಿಸುತ್ತಿರಲಿಲ್ಲ. ಮತ್ತೊಮ್ಮೆ ಹೊಡೆಯಲು ಕೈ ಎತ್ತಿದ ಕಿರಣ್ ಕೈಯನ್ನು ಚಿನ್ನು ತನ್ನ ಎರಡೂ ಕೈಯಿಂದ ಬಿಗಿಯಾಗಿ ಹಿಡಿದು ಅಳುತ್ತಾ ಹೊಡಿಬೇಡಿ, ಬಿಟ್ಟು ಬಿಡಿ ಎಂದು ಹೇಳಿದಳು. ಅವಳ ಕಣ್ಣಲ್ಲಿ ನೀರು ನೋಡಲಾಗದೆ, ಇನ್ನೊಂದು ಸರಿ ಹೀಗೆ ಆದರೆ ಅದರ ಪರಿಣಾಮ ಬೇರೆ ಇರುತ್ತೆ ಎಂದು ಎಚ್ಚರಿಕೆ ಕೊಟ್ಟು ಕೊರಳಪಟ್ಟಿ ಬಿಟ್ಟ ತಕ್ಷಣ ಅಲ್ಲಿಂದ ಓಡಿದ ಅಶ್ವಿಕ್. ಕಿರಣ್ನ ಕೋಪವನ್ನು ನೋಡಿ ಭಯದಿಂದ ಕತ್ತು ಬಗ್ಗಿಸಿ ಒಂದೇ ಸಮ ದುಃಖಿಸುತ್ತಿದ್ದಳು. ಅವಳ ಅಳುವನ್ನು ಸಹಿಸದಾದವನು, ಇವಾಗ ಏನಾಯ್ತು ಅಂತ ಅಳ್ತಿದ್ದೀಯಾ, ಬಾಯಿ ಮುಚ್ಚು ಎಂದರೂ ಕೇಳದೆ ಅಳುತ್ತಿದ್ದಳು ಹುಡುಗಿ. ಕಿರಣನೇ ಮುಂದೆ ಹೋಗಿ ಅವಳ ಮುಖ ಮೇಲೆತ್ತಿ ಕಣ್ಣೀರು ಒರೆಸಿ ಭುಜಕ್ಕೆ ಒರಗಿಸಿಕೊಂಡು ಸಮಾಧಾನ ಮಾಡಿದ. ಆ ಕ್ಷಣಕ್ಕೆ ಇಬ್ಬರಲ್ಲಿಯೂ ಮಾತಿಲ್ಲ. ಅವಳ ಕೈ ಹಿಡಿದು ದೇವಸ್ಥಾನದ ರೋಡಿಗೆ ಕರೆತಂದವನು, ಅವನು ಎಷ್ಟು ದಿನದಿಂದ ತೊಂದರೆ ಮಾಡ್ತಿದ್ದಾನೆ ಎಂದು ನಿಧಾನವಾಗಿ ಹೆಜ್ಜೆ ಹಾಕುತ್ತಲೇ ಕೇಳಿದ. ತುಂಬಾ ದಿನದಿಂದ ಕಾಲೇಜಿಗೆ ಹೋಗುವಾಗ ಮಾತನಾಡಬೇಕು ಎನ್ನುತ್ತಿದ್ದ. ಆದರೆ ನಾನು ಟೈಮ್ ಇಲ್ಲ ಎಂದು ಹೋಗುತ್ತಿದ್ದೆ. ಇವತ್ತು ಈ ರೀತಿ ಮಾಡಿದ ಎಂದು ಬಿಕ್ಕಳಿಸುತ್ತಲೇ ಹೇಳಿದಳು. ಈ ವಿಷಯ ಸೂರ್ಯನಿಗೆ ಗೊತ್ತಾ ಎಂದು ಕೇಳಿದರೆ ಇಲ್ಲ ಎಂದು ಕತ್ತು ಅಡ್ಡಡ್ಡ ಆಡಿಸಿದಳು. ಅಷ್ಟೊಂದೆಲ್ಲ ಮಾತಾಡ್ತೀಯಾ, ಇಂತಹ ವಿಷಯ ನಿಮ್ಮ ಅಣ್ಣನಿಗೆ ಹೇಳಬೇಕು ಅಂತ ಗೊತ್ತಾಗ್ಲಿಲ್ವಾ ನಿನಗೆ ಎಂದು ಕೋಪದಿಂದ ಹೇಳಿದ. ಅಣ್ಣ ಸುಮ್ನೆ ಟೆನ್ಷನ್ ಮಾಡ್ಕೋತಾನೆ, ಜಗಳ ಮಾಡ್ತಾನೆ, ಅದಕ್ಕೆ ನಾನೇ ಅವನ ಜೊತೆ ಮಾತಾಡೋಣ ಅಂತ ಹೇಳಲಿಲ್ಲ ಎಂದಳು. ಅವನು ಮೌನವಾಗಿರುವುದನ್ನು ನೋಡಿ ಸಣ್ಣ ಧ್ವನಿಯಲ್ಲಿ ನೀ ನೀವು ಅಲ್ಲಿ ಹೇಗೆ ಬಂದ್ರಿ ಎಂದು ಕೇಳಿದಳು. ಯಾಕೆ ಬರಬಾರದಿತ್ತಾ? ಮರುಪ್ರಶ್ನೆ ಅವನೇ ಕೇಳಿದ. ಇಲ್ಲ ಹಾಗಲ್ಲ, ನೀವು ಮುಂದೆ ಹೋಗಿದ್ರಲ್ಲ ಅಲ್ಲಿ ಹೇಗೆ ಬಂದ್ರಿ ಅಂತ ಅಷ್ಟೆ ಎಂದಳು. ಎಲ್ಲರೂ ಮುಂದೆ ಹೋದ್ರು, ನೀನು ಇನ್ನೂ ಬರಲಿಲ್ಲ ಅಂತ ಹಿಂದೆ ತಿರುಗಿ ನೋಡಿದೆ, ನೀನು ಕಾಣಲಿಲ್ಲ. ಅದಕ್ಕೆ ಸ್ವಲ್ಪ ಮುಂದೆ ಬಂದೆ. ಅಷ್ಟರಲ್ಲಿ ಅವನು ನಿನ್ನ ಬಾಯಿ ಮುಚ್ಚಿ ಹಿಡಿದುಕೊಂಡು ಹೋಗುವುದು ಕಾಣಿಸಿತು. ಅಲ್ಲಿಂದ ಓಡಿ ಬಂದೆ. ಎರಡು ಬಿಡಬೇಕು ಅಷ್ಟರಲ್ಲಿ ಏನೋ ಮಾತಾಡ್ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಏನು ಮಾತಾಡ್ತಾನೆ ಎಂದು ಅಲ್ಲೇ ನಿಂತು ಕೇಳಿಸ್ಕೋತಿದ್ದೆ ಎಂದು ನಿಜವನ್ನೇ ಹೇಳಿದನು.
ಯಾರು ಅವನು? ಮತ್ತೆ ಪ್ರಶ್ನೆ. ನಮ್ಮೂರಿನ ಜಮೀನ್ದಾರ್ ಮಗ. ಇಲ್ಲಿ ನಡೆದ ವಿಚಾರ ಯಾರಿಗೂ ಗೊತ್ತಾಗೋದು ಬೇಡ, ಅಣ್ಣನಿಗೂ ಸಹ. ಕೋಪದಲ್ಲಿ ಏನಾದರೂ ಮಾಡ್ತಾನೆ ಎನ್ನುವ ಭಯ ಎಂದಳು. ತಗೋ ಕಣ್ಣು ಒರೆಸಿಕೊ ಎಂದು ಜೇಬಿನಲ್ಲಿದ್ದ ಕರವಸ್ತ್ರ ನೀಡಿದನು. ಕೂದಲು ಸರಿ ಮಾಡಿಕೊಂಡು ಕಣ್ಣು ಮುಖ ಎಲ್ಲ ಒರೆಸಿಕೊಂಡು ಮತ್ತೆ ಅವನಿಗೆ ಕರವಸ್ತ್ರ ಹಿಂದಿರುಗಿಸಲು ತಗೊಳ್ಳಿ ಎನ್ನಲು ಬೇಡ ನೀನೇ ಇಟ್ಕೊ ಎಂದನು. ಮಾತನಾಡಿಕೊಂಡು ದೇವಸ್ಥಾನದ ಬಳಿಗೆ ಬಂದಿದ್ದರು. ನಾನೊಂದು ಪ್ರಶ್ನೆ ಕೇಳಲಾ ಎಂದರೆ ಇಷ್ಟೊತ್ತಿನ ತನಕ ಅದೇ ಅಲ್ವಾ ಮಾಡಿದ್ದು, ಕೇಳಿ ಎಂದಳು. ಎಲ್ಲರ ಜೊತೆ ತುಂಬಾ ಖುಷಿಯಾಗಿ ಮಾತಾಡ್ತೀಯ, ನನ್ನ ಜೊತೆ ಯಾಕೆ ಮಾತ್ರ ಕೋಪ ಮಾಡ್ಕೋತೀಯ ಎಂದು ಅವಳ ಮುಖವನ್ನೇ ದಿಟ್ಟಿಸಿ ಹೇಳುತ್ತಾನೆ. ಹುಡುಗಿಗೆ ಏನು ಹೇಳಬೇಕು ಎಂದು ತೋಚದೆ ಅದಕ್ಕೆ ನೀವೇ ಕಾರಣ, ನಿಮಗೆ ಗೊತ್ತಲ್ಲ ಎಂದು ಹೇಳುತ್ತಿರುವವಳ ಬಳಿ ಬಂದ ಸೂರ್ಯ ಚಿನ್ನು ಎಲ್ಲಿ ಹೋಗಿದ್ದೆ ಎಂದರೆ ಸೌಮ್ಯನ ಜೊತೆ ಮಾತನಾಡುತ್ತಿದ್ದೆ ಎಂದು ಹೇಳಿ ಅವರ ಜೊತೆ ದೇವಸ್ಥಾನದ ಒಳಗೆ ಹೋದಳು. ನಾಲ್ಕು ವರ್ಷದ ಹಿಂದೆ ಕಿರಣ್ ಮೊದಲ ಬಾರಿ ಸೂರ್ಯನ ಊರಿಗೆ ಬಂದಾಗ ಅವರ ಅಪ್ಪ ಅಮ್ಮ ಊರು ಎಲ್ಲ ತುಂಬಾ ಇಷ್ಟವಾಗುತ್ತದೆ. ಸೂರ್ಯ ಕಿರಣನಿಗೆ ತನ್ನ ತಂಗಿಯ ಬಗ್ಗೆ ಹೇಳುತ್ತಿದ್ದಾಗಲೆಲ್ಲ ಅವನ ಮನದಲ್ಲಿ ಅವನಿಗೆ ಅರಿವಿಲ್ಲದೆ ಏನೋ ಒಂದು ಭಾವ ಮೂಡುತ್ತಿತ್ತು. ಕಿರಣ ನೇರವಾಗಿ ಚಿನ್ನುವನ್ನು ನೋಡಿದಾಗಿನಿಂದ ಅವಳ ಕಣ್ಣಲ್ಲಿನ ಆಕರ್ಷಣೆಗೆ ಸೋತು ಹೋಗಿದ್ದ ಹುಡುಗ. ಅಷ್ಟು ಇಷ್ಟವಾಗಿದ್ದಳು ಅವಳು. ಮನೆಗೆ ಬಂದ ಕಿರಣನನ್ನು ಪ್ರೀತಿಯಿಂದ ಅಣ್ಣ ಎಂದು ಬಾಯಿ ತೆರೆಯಬೇಕು ಅಷ್ಟರಲ್ಲಿ ಅವಳ ಬಾಯಿಯನ್ನು ಮುಚ್ಚಿ ಗೋಡೆಗೆ ಒರಗಿಸಿ ನನ್ನ ಅಣ್ಣ ಎಂದರೆ ನನ್ನ ಸೂರ್ಯನ ಫ್ರೆಂಡ್ಶಿಪ್ ಕಟ್ ಎಂದು ಒಂದೇ ಉಸಿರಿಗೆ ಹೇಳಿ ಹೆದರಿಸಿ ಬಾಯಿ ಬಿಟ್ಟಿದ್ದ. ಅದೃಷ್ಟಕ್ಕೆ ಅಲ್ಲಿ ಯಾರೂ ಇರಲಿಲ್ಲ. ಅಂದು ತುಂಬಾ ಹೆದರಿತು ಹುಡುಗಿ. ಇವರನ್ನು ಮಾತನಾಡಿಸಿ ನನಗೆ ಏನು ಆಗಬೇಕಿತ್ತು ಎಂದು ಅಂದಿನಿಂದ ಮಾತನಾಡಿಸುತ್ತಿರಲಿಲ್ಲ. ಮಾತನಾಡುವ ಅವಕಾಶ ಬಂದರೆ ಕೋಪದಲ್ಲಿ ಹೇಳಿ ಸುಮ್ಮನಾಗುತ್ತಿದ್ದಳು. ಹೀಗೆ ನೆನಪಿನ ಆಳದಲ್ಲಿದ್ದವನನ್ನು ಎಚ್ಚರಿಸಿದ್ದು ಕೀರ್ತನ್. ಕಿರಣ್ ಎಂದು ಬೆನ್ನಿಗೆ ಹೊಡೆದನು. ಮಿಡುಕಿದ ಹಾಗೆ ಗರಕ್ಕನೆ ತಿರುಗಿದ. ಏನು ವಿಷಯ, ಎಲ್ಲಿ ಹೋಗಿದ್ದೆ ಎಂದು ಕೇಳಿದರೆ ಏನೂ ಇಲ್ಲ, ನಾನು ಎಲ್ಲಿ ಹೋಗ್ಲಿ, ಇಲ್ಲೇ ಇದ್ದೀನಲ್ಲ ಕಿರಣ್ ಹೇಳಿದರೆ ಇವಾಗ ಇಲ್ಲೇ ಇದ್ಯಾ, ನಾವು ಬರುವಾಗ ಎಲ್ಲಿ ಹೋದೆ ಎಂದರೆ ಆವಾಗ ಕಾಲಿಗೆ ಏನೋ ತಾಕಿದ ಹಾಗೆ ಆಯಿತು, ನಾನು ಸರಿ ಮಾಡಿಕೊಳ್ಳುವಷ್ಟರಲ್ಲಿ ನೀವು ಮುಂದೆ ಬಂದ್ರಿ ಅಷ್ಟೇ, ನಾನು ಹಾಗೆ ಅಲ್ಲೆಲ್ಲ ನೋಡಿಕೊಂಡು ಬಂದೆ ಎಂದು ಕಿರಣ್ ಹೇಳಿದರೆ ಮತ್ತೆ ಚಿನ್ನು ಜೊತೆ ಬಂದೆ ಎಂದನು. ಏನಪ್ಪಾ ಇಷ್ಟೊಂದು ಪ್ರಶ್ನೆ ಕೇಳ್ತಿದ್ಯಾ, ನಾನು ನಿಧಾನವಾಗಿ ಬರುತ್ತಿದ್ದೆ, ಅವಳು ಫ್ರೆಂಡ್ಸ್ ಜೊತೆ ಮಾತನಾಡಿ ಬರುತ್ತಿದ್ದಳು, ಹಾಗೆ ಇಬ್ಬರು ಬಂದ್ವಿ, ಇನ್ನೇನಾದರೂ ಡೌಟ್ ಇದೆಯಾ ಕಿರಣ್ ಕೇಳಿದರೆ ಏನೋ ಡೌಟ್ ಎಂದು ಬಂದ ಸೂರ್ಯ ಕೇಳಿದ. ಏನಿಲ್ಲ ಬಿಡೋ ಎಂದು ನಗುತ್ತಾ ಹೇಳಿದ ಕೀರ್ತನ್. ಅಲ್ಲಿ ನಡೆಯುತ್ತಿದ್ದ ಜಾತ್ರೆಯನ್ನು ಎಲ್ಲರೂ ಖುಷಿಯಿಂದ ನೋಡುತ್ತಿದ್ದರು. ಎಲ್ಲರೂ ಕುತೂಹಲದಿಂದ ಖುಷಿಯಿಂದ ಜಾತ್ರೆಯನ್ನು ನೋಡುತ್ತಿದ್ದರೆ ಚಿನ್ನು ನಾಮಕಾವಸ್ಥೆಗೆ ಅವರು ಹೇಳಿದ್ದಕ್ಕೆಲ್ಲ ಹಾ ಹೂ ಎಂದು ಅಷ್ಟು ಮಾತ್ರ ಹೇಳುತ್ತಿದ್ದಳು. ಎಲ್ಲರಿಗೂ ಏನೇನು ಬೇಕು ತಗೊಳ್ಳಿ ಎಂದರೆ ಯಾರೂ ತೆಗೆದುಕೊಳ್ಳಲಿಲ್ಲ. ಚಿನ್ನು ಯಾವಾಗಲೂ ಅಣ್ಣನ ಜೊತೆ ಜಾತ್ರೆ ಸುತ್ತುತ್ತಿದ್ದಳು. ಆದರೆ ಏನನ್ನೂ ತೆಗೆದುಕೊಳ್ಳುತ್ತಿರಲಿಲ್ಲ. ಈ ಸಲನೂ ಸಹ ಏನೂ ಬೇಡ ಎಂದಳು. ಚಿನ್ನು ಯಾಕೆ ಮಂಕಾಗಿದ್ದೀಯಾ ಎಂದು ಸೂರ್ಯನೇ ಕೇಳಿದ. ಎಷ್ಟಾದರೂ ಅವನ ಜೀವ ಅವಳು. ಅವಳಲ್ಲಾಗುವ ಸಣ್ಣ ಬದಲಾವಣೆಯನ್ನು ಸಹ ಗುರುತಿಸುತ್ತಿದ್ದನು. ಸ್ವಲ್ಪ ತಲೆನೋವಣ್ಣ ಅಷ್ಟೇ ಎಂದಳು. ರಾತ್ರಿ ಹತ್ತಕ್ಕೆ ಮನೆಗೆ ಬಂದವರು ಸುಸ್ತಾಗಿದ್ದರಿಂದ ಊಟ ಮಾಡಿ ಎಲ್ಲರೂ ಮಲಗಿದರು. ಚಿನ್ನುಗೆ ಮಾತ್ರ ನಿದ್ದೆ ದೂರದ ಮಾತಾಗಿತ್ತು. ಕಣ್ಣು ಮುಚ್ಚಿದರೆ ಅದೇ ದೃಶ್ಯ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣುತ್ತಿತ್ತು. ಕೊನೆಗೂ ಹೇಗೋ ನಿದ್ರೆ ಮಾಡಿದಳು. ರಾತ್ರಿ ಲೇಟಾಗಿ ಮಲಗಿದ್ದರಿಂದ ಇನ್ನೂ ಯಾರೂ ಎದ್ದಿರಲಿಲ್ಲ. ಆ ಹೊತ್ತಿಗೆ ಆಗಲೇ ಜಮೀನ್ದಾರ್ ದಾಸಪ್ಪ ಮತ್ತು ಅವರ ಮಗ ಅಶ್ವಿಕ್ ಸೂರ್ಯನ ಮನೆಯ ಮುಂದೆ ಹಾಜರಿದ್ದನು. ಧರ್ಮೇಗೌಡರಿಗೆ ಅವರನ್ನು ಮನೆಯ ಮುಂದೆ ನೋಡಿ ಮಹದಾಶ್ಚರ್ಯ. ಊರಿಗೆ ದೊಡ್ಡ ಜಮೀನ್ದಾರ್ ಅವರು. ಹತ್ತು ತಲೆಮಾರು ಕೂತು ಉಂಡರೂ ಕರಗದೇ ಇರುವಂತಹ ಆಸ್ತಿ. ಇರುವುದು ಒಬ್ಬನೇ ಮಗ. ಧರ್ಮೇಗೌಡರು ಖುಷಿಯಿಂದಲೇ ಅವರನ್ನು ಒಳಬರಮಾಡಿಕೊಂಡರು. ಆಗ ತಾನೇ ಎದ್ದು ಬಂದ ಸೂರ್ಯನಿಗೂ ಕೂಡ ಅವರನ್ನು ನೋಡಿ ಆಶ್ಚರ್ಯವಾಯಿತು. ಸೂರ್ಯನ ಹಿಂದೆ ಬಂದ ಕಿರಣ್, ಕೀರ್ತನ್ ಮೂವರು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂತರು. ಅಲ್ಲಿಯ ತನಕ ನೋಡಿರದ ಅಶ್ವಿಕ್ ಮುಖವನ್ನು ಕಿರಣ್ ಇವಾಗ ನೋಡಿ ಕೋಪದ ಕಣ್ಣಲ್ಲೇ ಅಶ್ವಿಕ್ನನ್ನು ನೋಡಿದನು. ಧರ್ಮೇಗೌಡರು ಅನ್ನಪೂರ್ಣ ಅವರಿಗೆ ಕಾಫಿ ತರಲು ಹೇಳಿ, ಇದೇನು ಜಮೀನ್ದಾರೆ, ಬಡವರ ಮನೆಗೆ ಭಾಗ್ಯ ಬಂದ ಹಾಗೆ ಬಂದಿದ್ದೀರಾ ಎಂದು ಕೇಳಿದರೆ, ನೀವು ಯಾವ ಬಡವರು ಗೌಡ್ರೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ತುಂಬಿ ತುಳುಕುತ್ತಿದ್ದಾಳೆ ಎನ್ನುತ್ತಾರೆ. ಇಷ್ಟೊತ್ತಿನ ತನಕ ಭಯದಲ್ಲಿ ಕುಳಿತಿದ್ದ ಅಶ್ವಿಕ್ಗೆ ರಾತ್ರಿ ನಡೆದ ವಿಷಯವನ್ನು ಮನೆಯಲ್ಲಿ ಹೇಳಿಲ್ಲವೆಂದು ಖಾತ್ರಿ ಆಗಿ ನೆಮ್ಮದಿಯಾಯಿತು. ಅನ್ನಪೂರ್ಣ ಅವರಿಗೆ ಅಡಿಗೆ ಮನೆಯಲ್ಲಿ ಸಹಾಯ ಮಾಡುತ್ತಿದ್ದ ಸಿಂಚನಾಳೆ ಎಲ್ಲರಿಗೂ ಕಾಫಿ ನೀಡಿದಳು. ಗೌಡ್ರೆ, ನಾನು ಸುತ್ತಿ ಬಳಸಿ ಮಾತನಾಡಲ್ಲ. ನಾನು ಬಂದಿರುವುದು ನಿಮ್ಮ ಮನೆಯ ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ಕಳುಹಿಸಿ ಕೊಡಿ ಎಂದು ಕೇಳಲು. ರಾತ್ರಿ ನನ್ನ ಮಗ ಮನೆಗೆ ಬಂದು ನಿಮ್ಮ ಮಗಳನ್ನು ಇಷ್ಟಪಡುತ್ತಿದ್ದೇನೆ, ಅವಳನ್ನೇ ಮದುವೆ ಆಗ್ತೀನಿ ಎಂದು ಹೇಳಿದ. ಅದಕ್ಕೆ ನಿಮ್ಮ ಮಗಳನ್ನು ಕೇಳಲು ಬಂದಿದ್ದೇವೆ ಎಂದರು. ಈ ವಿಷಯವನ್ನು ಕೇಳಿದ ಕಿರಣನಿಗೆ ನಿಂತ ನೆಲವೇ ಬಾಯಿ ಬಿಟ್ಟು ನುಂಗಬಾರದಾ ಎನಿಸಿತು. ಯಾರೋ ತನ್ನ ಹೃದಯಕ್ಕೆ ಕೈ ಹಾಕಿ ಜೋರಾಗಿ ಕಿತ್ತಂತಹ ಅನುಭವ. ಹೊಟ್ಟೆಯಲ್ಲಿ ವಿಚಿತ್ರ ಸಂಕಟ ಶುರುವಾಯಿತು. ಯಾರಲ್ಲಿಯೂ ಹೇಳಲಾಗುತ್ತಿಲ್ಲ. ನಾಲ್ಕು ವರ್ಷದಿಂದ ಹೃದಯದಲ್ಲಿ ಅವಳನ್ನು ಒಳನೆಟ್ಟು ಪ್ರೀತಿ ಮಾತ್ರವಲ್ಲ ಪೂಜಿಸುತ್ತಿದ್ದ ಕೂಡ. ಅಲ್ಲೇ ಒಂದು ಮೂಲೆಯಲ್ಲಿ ನಿಂತು ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಚಿನ್ನು ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದಳು. ಅವಳ ಮುಖವನ್ನು ಒಮ್ಮೆ ದಿಟ್ಟಿಸಿ ನೋಡಿದ. ಆದರೆ ಅವಳ ಮುಖದಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ನೋಡಿ ಜಮೀನ್ದಾರ್ರೆ, ನನ್ನ ಮಗಳು ಇನ್ನೂ ಓದುತ್ತಿದ್ದಾಳೆ. ಅವಳಿಗೆ ಇವಾಗಲೇ ಮದುವೆ ಮಾಡುವುದಿಲ್ಲ ಎಂದು ಧರ್ಮೇಗೌಡರು ಹೇಳಿದರೆ, ಪರ್ವಾಗಿಲ್ಲ ಗೌಡ್ರೆ, ಓದು ಮುಗಿದ ಮೇಲೆ ಮದುವೆ ಮಾಡ್ಕೊಂಡ್ರೆ ಆಯ್ತು ಎಂದರು.
ಅದು ಹೇಗೆ ಸಾಧ್ಯ? ಆ ಸಮಯದಲ್ಲಿ ಅವಳ ಮನಸ್ಸು ಹೇಗಿರುತ್ತೋ ಗೊತ್ತಿಲ್ಲ. ಅವಳು ಇಷ್ಟಪಟ್ಟಲ್ಲಿಗೆ ನಾವು ಮದುವೆ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮನ್ನು ಕಾಯಿಸುವುದು ಸಮಂಜಸವಲ್ಲ. ನೀವು ಬೇರೆ ಎಲ್ಲಾದರೂ ಹುಡುಗಿ ನೋಡಿ ನಿಮ್ಮ ಮಗನಿಗೆ ಮದುವೆ ಮಾಡಿ ಎಂದರು. ಅಂದರೆ ಪರೋಕ್ಷವಾಗಿ ನನ್ನ ಮಗನಿಗೆ ನಿಮ್ಮ ಮಗಳನ್ನು ಕೊಡುವುದಿಲ್ಲ ಎಂದು ಹೇಳ್ತಿದ್ದೀರಾ? ಇವಾಗಲೂ ನನ್ನ ಮಗ ಮದುವೆಯಾಗುತ್ತಾನೆ ಎಂದರೆ ಮನೆಯ ಮುಂದೆ ಸರತಿ ಸಾಲು ನಿಲ್ಲುತ್ತಾರೆ ಹುಡುಗಿಯರು. ಅಂಥದ್ರಲ್ಲಿ ನನ್ನ ಮಗ ಹೇಳಿದ ಅನ್ನುವ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೀನಿ ನಾನು. ನನಗೆ ನೀವು ಹೀಗೆ ಅವಮಾನ ಮಾಡ್ತಿದ್ದೀರಾ ಎಂದು ದರ್ಪದಲ್ಲಿ ಹೇಳುತ್ತಾರೆ ದಾಸಪ್ಪ. ನೋಡಿ, ನಾನು ಹೇಳುತ್ತಿರುವುದು ನಿಮಗೆ ಅರ್ಥವಾಗುತ್ತಿಲ್ಲ. ನಾನು ಹೇಳಿರುವುದು ಬೇರೆ ರೀತಿ ಅರ್ಥ ಮಾಡಿಕೊಳ್ಳುತ್ತಿದ್ದೀರಾ ನೀವು ಎಂದು ಧರ್ಮೇಗೌಡರು ಸಮಾಧಾನದಿಂದ ಮಾತನಾಡುತ್ತಿದ್ದರೆ, ನಾನು ಬ್ಯಾರೆ ರೀತಿ ಅರ್ಥ ಮಾಡ್ಕೊಂಡಿಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಕೊನೆ ಸತಿ ಕೇಳ್ತಿದ್ದೀನಿ, ಇವಾಗ ನಿಮ್ಮ ಮಗಳ ನನ್ನ ಮಗನಿಗೆ ಮದುವೆ ಮಾಡ್ತೀರೋ ಮಾಡಕ್ಕಿಲ್ವಾ ಹೇಳಿ ಎಂದು ಎದ್ದು ನಿಂತರು. ಇವರ ಮಾತುಗಳನ್ನು ಕೇಳುತ್ತಿದ್ದ ಸೂರ್ಯನಿಗೆ ಕೋಪ ಬಂದು ನಿಮಗೆ ಒಂದು ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಅಪ್ಪ ಹೇಳ್ತಿಲ್ವಾ ನಾವು ಇವಾಗ್ಲೇ ಮದುವೆ ಮಾಡಲ್ಲ ಅಂತ. ಅವಳಿನ್ನೂ ಚಿಕ್ಕವಳು, ಓದುತ್ತಿದ್ದಾಳೆ. ಅದೇನೋ ಕ್ಯೂ ನಿಲ್ತಾರೆ ಅಂದ್ರಲ್ಲ, ಅವರನ್ನೇ ಯಾರ್ನಾದ್ರೂ ತಂದು ಮದುವೆ ಮಾಡಿ ಎಂದು ಸಿಟ್ಟಿನಲ್ಲಿ ಹೇಳುತ್ತಾನೆ. ಮಾಡ್ತೀನಿ ನೋಡ್ತಿರು, ನಿನ್ನ ಅಪ್ಪನಂತ ಹೆಣ್ಣು ತಂದು ನನ್ನ ಮಗನಿಗೆ ಮದುವೆ ಮಾಡ್ತೀನಿ ಎಂದು ಮಗನ ಕೈ ಹಿಡಿದು ಎಳೆದುಕೊಂಡು ಅಲ್ಲಿಂದ ಹೋಗಿದ್ದರು. ಮುಂದುವರಿಯುವುದು.